ದೇವ್ರು ನಮಸ್ಕಾರ ದೇವ್ರು. ಆಫ್ಟರ್ ಲಾಂಗ್ ಟೈಮ್ ಇವತ್ತು ನಮ್ಮ ಕುಚ್ಕು ದೋಸ್ತನ್ನ ಭೇಟಿ ಹಾಕಿ ಹೊಟ್ಟಿದ್ದೀನಿ. ಇವತ್ತು ತಾನೇ ಊರಿಗೆ ಬಂದಿದ್ದೆ. ಎಸ್, ಬನ್ನಿ ಹೋಗುವ, ಸರ್ಪ್ರೈಸ್ ಕೊಡುವ. ಮೋಸ್ಟ್ಲಿ ಯಾವಾಗಲೇ ಕಾಲ್ ಮಾಡಿದೆ, ಇನ್ನು ನಮ್ಮ ಊರಲ್ಲಿ ಇದ್ದೇನೆ ಅಂತ ಹೇಳಿದೆ. ಇವಾಗ ಹೊಂಟಿದ್ದೇನೆ. ಇಲ್ಲ ಭೇಟಿ ಆಗಲ್ಲ ಅಂದ್ ಬಳಕ ಬೈತಾವನೆ ಯಾಕೋ. ಸರ್, ಇಲ್ಲ ಅಂದ್ರು ಒಂದು ವರ್ಷ ಆಗೋದಕ್ಕೆ ಬಂತು. ಸ್ವಲ್ಪ ಹೆಲ್ಮೆಟ್ ಹಾಕೋ ಲೂಸ್ ಆಗೈತೆ, ಫಿಟ್ ಮಾಡ್ಕೊಡುವ. ಬಸವ ಇನ್ನೂ ದೇವ್ರು, ನಮ್ಮ ಹಳ್ಳಿ ಕಡೆ ಲೈಫು ಸೂಪರ್ ಗುರು. ಯಾವನ್ ಹೇಳ್ತಾವನೆ, ಸಿಟಿ ಸೈಡ್ ಬರ್ರೇ ಟ್ರಾಫಿಕ್ ಪೊಲ್ಯೂಷನ್ ನೋಡಿ ಹೆಂಗೈತೆ. ಅಗ್ರಿಕಲ್ಚರು ಸಿಟಿ ಸರೌಂಡಿಂಗ್ ಎಲ್ಲ ಬರೇ ಪೊಲ್ಯೂಷನ್, ಡೈಲಿ ಗಾಡಿ ಸೌಂಡ್ ಕೇಳಿ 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 ಕಿವಿ ಎಲ್ಲ ಹೋಗ್ಬಿಟ್ಟಿದ್ದು. ಆಫ್ಟರ್ ಲಾಂಗ್ ಟೈಮ್ ಇವತ್ತು ನಮ್ಮ ಕುಚ್ಕಿ ದೋಸ್ತನ ಭೇಟಿ ಹಾಕೊಟ್ಟಿದ್ದೀನಿ. ನಮಗೂ ಸ್ವಲ್ಪ ಎಕ್ಸೈಟ್ಮೆಂಟ್. ಅವನು ಮೋಸ್ಟ್ಲಿ ಚಿಕ್ಕದ ಹುಟ್ಟಿದಾಗಿಂದಲೂ ಬರೇ ಕುಳ್ಳು ಹೈಟ್ ಮಾತ್ರ ಬೆಳೆದವನೆ, ಕಡ್ಡಿ ತರ ಬೆಳೆದವನೆ, ಆ ರೆಡಿ ಕಟೌಟ್. ಆದ್ರೆ ಬಾಡಿ ಮಾತ್ರ ಏನೂ ಇಲ್ಲ. ಇವಾಗ ನೋಡುವ ಏನ್ ಮಾಡ್ತಾವನೋ ಗೊತ್ತಿಲ್ಲ ಮನೆಯಲ್ಲಿ. ಅವನು ಬಿ ಎಸ್ ಸಿ ನರ್ಸಿಂಗ್ ಮಾಡ್ತಾವನೆ, ಇನ್ನು ಕಲಿತಾವನೆ. ನಮಗೆಲ್ಲ ಓದಿ ಓದಿ ಏನು ಓದೋದಕ್ಕೆ ಇಂಟ್ರೆಸ್ಟ್ ಹೋಗಿತ್ತು. ಇವಾಗ ಅದಕ್ಕೆ ಸಿಕ್ ಯಾವ್ದಾದ್ರು ಸಿಕ್ಕರೆ ಸಾಕಪ್ಪ ಅಂತ ಹೇಳಿ ಒಂದು ಕಂಪ್ನಿಯಲ್ಲಿ ಇವಾಗ ಜಾಬ್ ಮಾಡ್ತಾ ಇದೀವಿ. ಯಾರಾದ್ರೂ ಇದ್ರೆ ಹೇಳ್ರಪ್ಪ, ವರ್ಕರ್ಸ್ ಬೇಕಾಗವ್ರಂತೆ ಕಂಪ್ನಿಯಲ್ಲಿ. ಒಂದಿಬ್ರು ವೇಕೆನ್ಸಿ ಹೆಂಗಾದ್ರು ಖಾಲಿ ಇದಾವೆ ನೋಡಿ. ಸ್ಕೂಲ್ ಹುಡುಗರು ಹೋಗ್ತಾವ್ರೆ. ನಾವು ಮೋಸ್ಟ್ಲಿ ಎಷ್ಟು ಫೋರ್ತ್ ಸ್ಟ್ಯಾಂಡ್ ಇಂದ ಸೆಕೆಂಡ್ ಪಿ ಯು ಸಿ ವರೆಗೂ ಸೈಕಲ್ ಅಲ್ಲಿ ಹೋಗ್ತಾ ಇದ್ವಿ. ಇವಾಗ ಅದೇ ಅದೇ ರೀತಿ. ಯಾವ ಕಡೆನಪ್ಪ ಸ್ಕೂಲು? ಯಾವ ಕಡೆ ಸ್ಕೂಲು? H V S. ಹ್ಮ್ ಹ್ಮ್ ಹೌದಾ? ಹುಡುಗರು ಬಂದ್ವಿ ಅಂತೂ ನಮ್ಮ ದೋಸ್ತನ ಮನೆಗೆ. ಕುಚ್ಕು ಒಂದ್ ಇಯರ್ ಆಯ್ತು ಗುರು, ಭೇಟಿನೂ ಆಗಿಲ್ಲ. ಮಗ ಬೈತವನ, ನೀನ್ ಅಲ್ಲೇ ಸಾಯಿ ಅಂತ. ಇವಾಗ ಹೋಗ್ತಾ ಇದ್ದೀನಿ ನೋಡ್ಕೊಂಡ್ ಬರೋದಕ್ಕೆ. ಇವಾಗ ಏನ್ ಬೈತಾನೋ ಏನ್ ಅಂತಾನೋ ಗೊತ್ತಿಲ್ಲ, ಒಟ್ನಲ್ಲಂತೂ ಹೋಗ್ತಾ ಇದ್ದೀನಿ. ಅಂತೂ ಇಂತೂ ಬಂತು ಮನೆ. ಏನೇ ಹೇಳು ಗುರು, ಚಿಕ್ಕ ವಯಸ್ಸಾಗಿದ್ದಾಗ ಸ್ಕೂಲು, ಸ್ಪೋರ್ಟ್ಸ್ ತಿರ್ಗಾಡ್ದು ಅಲ್ಲಿ ಇಲ್ಲಿ ಎಷ್ಟೆಷ್ಟೆಲ್ಲ ಒಂಥರ ಹೆಂಗ್ ಬೇಕೋ ಹಂಗ್ ಎಂಜಾಯ್ ಮಾಡ್ಕೋತಾ ಇದ್ವಿ. ಏಜ್ ಆದಂಗ ಆದಂಗೆ ಮನೆ ಜವಾಬ್ದಾರಿ, ಏನೋ ಒಂದ್ ಆಕ್ಟಿವಿಟಿ ಇಲ್ಲ, ಸ್ಪೋರ್ಟ್ಸ್ ಇಲ್ಲ, ಏನಿಲ್ಲ, ಒಂಥರ ಜೀವನನೇ ಬೋರ್ ಆಗ್ಬಿಟ್ಟೈತೆ. ಎಲ್ಲ ಖಾಲಿ ಖಾಲಿ. ಹಾ, ಇಲ್ಲೇ ಬಂತ್ ನೋಡಿ, ಇದೆ ರೋಡು. ಏನ್ ಮಾಡ್ತಾನೋ ಗೊತ್ತಿಲ್ಲ, ಮೋಸ್ಟ್ಲಿ ಮನೇಲೆ ಇದಾವಣೆ. ಬಾ ಅಂತ ಹೇಳಿದ, ಹೊಂಟಿದ್ದೀನಿ. ಎಸ್, ಇದೆ ಮನೆ. ಯಾಸ್, ಹಾಯ್ ಮಚ್ಚಾ. ಹಾಯ್ ರೀ. ಹಾ ನಮಸ್ತೆ ರೀ ಸರ್. ಆರಾಮದ್ರಿ ಅಪ್ಪರ? ಆರಾಮದ್ರಿ?
ಆಯ್ತಾ?
ಇಲ್ಲೇ ಬಂದೇನಪ್ಪ, ನೀ ಬರಂಗಿಲ್ಲ ಅಂತಲ್ಲ, ಮತ್ತೆ ಅದಕ್ಕೆ ನಿನ್ ಸಂಬಂಧ ಮತ್ತೆ ಕಡೆ ಬಂದೆ. ಹೌದ್ರಿ ಅಪ್ಪರ, ಒಂದ್ ರೌಂಡ್ ಹೋಗಿ ಬರ್ರಿ, ಹೊಸ ಗಾಡಿ ರೀ. ಒಂದ್ ರೌಂಡ್ ಹೋಗಿ ಬರ್ರಿ. ಆದ್ರೆ
ಏ, ಇಲ್ಲ.
ಅದಕ್ಕೆ ಅಪ್ಪ ಅಂಜಿಕ್ ಬರತೈತಿ. ಹೊಸ ಹೊಸದ ಯಪ್ಪ, ಎಷ್ಟು ನಾಯಿಗಳು ಓ, ಕಡಿತಾವ? ಏ, ಸ್ವಲ್ಪ ಹಿಡಿಯಪ್ಪ ಮಚ್ಚೆ.
ಆಯ್ತು, ಹೋಗ್ ಹೋಗ್ ಬನ್ನಿ ಈ ಕಡೆ ಆದ ಹೋಗು. ಪಾಪ.
ಎಸ್, ಹೊಸ ಮನೆ. ಏ ಬಡವ್ರ ಮನೆ ಅಂತ.
ಈ ಕಡೆ ಆರಾಮದಿ ಆರಾಮೈತಿ.
ಹಾ ಆರಾಮ್ರಿ ಅಪ್ಪರ.
ಇದು ಹೆಲ್ಮೆಟ್ ಗಿನಿ ಒಟ್ಟ.